Davanagere ಜಿಲ್ಲೆಯ ಜಗಳೂರು ಪಟ್ಟಣದ ಒಳಗೆ ಹಾದು ಹೋಗಿರುವ ಮಲ್ಪೆ ಮೊಳಕಾಲ್ಮೂರು ರಾಜ್ಯ ಹೆದ್ದಾರಿಯ ರಸ್ತೆ ಅಗಲೀಕರಣವನ್ನು 69 ಅಡಿ ವಿಸ್ತರಣೆ ಮಾಡುವವರೆಗೂ ಹೋರಾಟದಿಂದ ಹಿಂದೆ ಸರಿಯುವ ಮಾತೇ ಇಲ್ಲ ಎಂದು ರಸ್ತೆ ಹೋರಾಟ ಸಮಿತಿ ಅಧ್ಯಕ್ಷ ಸಣ್ಣ ಓಬಯ್ಯ ಎಚ್ಚರಿಕೆ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಟ್ಟಣದ ಮುಖ್ಯ ರಸ್ತೆಯನ್ನು ಸಮರ್ಪಕವಾಗಿ ಮಾಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ರಾಜ್ಯ ಹೆದ್ದಾರಿ ಬಂದ್ ಮಾಡಿ ಉಗ್ರ ಹೋರಾಟ ನಡೆಸುವ ಎಚ್ಚರಿಕೆ ನೀಡಿದರಲ್ಲದೆ ಶಾಸಕರ ನಡೆಗೆ ಬೇಸರ ಕೂಡ ವ್ಯಕ್ತಪಡಿಸಿದರು. ರಸ್ತೆ ಅಗಲೀಕರಣ ಕಾಮಗಾರಿಯ ವೇಳೆ ಒತ್ತುವರಿ ಕಟ್ಟಡ ತೆರವುಗೊಳಿಸದೆ ಚರಂಡಿ ನಿರ್ಮಿಸಲಾಗುತ್ತಿದೆ. ಅಷ್ಟೇ ಅಲ್ಲದೆ ಒಂದು ಕಡೆ 35 ಅಡಿ, ಮತ್ತೊಂದು ಕಡೆ 40 ಅಡಿ ಅಗಲೀಕರಣ ಮಾಡುವ ಮೂಲಕ ತಾರತಮ್ಯ ಮಾಡಲಾಗುತ್ತಿದೆ ಎಂದು ಕಿಡಿಕಾರಿದರು. ವರ್ತಕರೊಂದಿಗೆ ಅಧಿಕಾರಿಗಳು, ಚುನಾಯಿತ ಜನಪ್ರತಿನಿಧಿಗಳು ಒಪ್ಪಂದ ಏನಾದರೂ ಮಾಡಿಕೊಂಡಿದ್ದಾರೋ ಎಂದು ಪ್ರಶ್ನಿಸಿದ ಅವರು, ರಸ್ತೆ ವಿಸ್ತರಣೆ ಕಾಮಗಾರಿಗೆ ಚಾಲನೆ ನೀಡುವಾಗ ಶಾಸಕರು 69 ಅಡಿ ವಿಸ್ತರಣೆ ಮಾಡಲಾಗುವುದು ಎಂದು ಹೇಳಿದ್ದರು. ಆದರೆ ಕಾಮಗಾರಿ ಆರಂಭಗೊಂಡು ಒಂದು ವರ್ಷ ಮುಗಿದರೂ ಕೂಡ ಕಾಮಗಾರಿ ಪೂರ್ಣಗೊಂಡಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಸಮಿತಿಯ ಆರ್ ಓಬಳೇಶ್, ಗೌರಿಪುರ ಸತ್ಯಮೂರ್ತಿ, ಇಂದಿರಮ್ಮ, ಕುಮಾರ್ ಭರಮಸಮುದ್ರ, ಕುಬೇಂದ್ರಪ್ಪ, ಟಿಬಿ ಬೋರಯ್ಯ, ಬಿಎನ್ ಓಬಳೇಶ್, ಸೂರಪ್ಪ, ಕಿರಣ್ ಕುಮಾರ್, ಮಹಲಿಂಗಪ್ಪ ಇದ್ದರು.
69 ಅಡಿ ವಿಸ್ತರಣೆ ಸಂಬಂಧಪಟ್ಟಂತೆ ಈಗಾಗಲೇ ರಸ್ತೆ ಕೆಲಸ ಕಾರ್ಯ ಆಗಿದೆ. ಆ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳು ಈ ಹಿಂದೆ ಹೋರಾಟ ಹಮ್ಮಿಕೊಂಡಂಥ ಸಂದರ್ಭದಲ್ಲಿ ಅವರೇ ಸ್ವಇಚ್ಛೆಯಾಗಿ ಬಂದು ಐಬಿಯಲ್ಲಿ ಈ ಪ್ರೆಸ್ ಮೀಟ್ ಮಾಡಿದ್ರು, 69 ಅಡಿ ಅಗಲೀಕರಣ ಮಾಡ್ತೀವಿ ಅಂತಂದು. ಅವರು ನಂತರ ಅದನ್ನು ಸ್ವಲ್ಪ ಹಿನ್ನಡೆ ಆದಾಗ ನಾವು ನಮ್ಮ ರೈತ ಏನು ಎಲ್ಲ ಪ್ರಗತಿಪರ ಸಂಘಟನೆಗಳೊಂದಿಗೆ ರೈತ ರಸ್ತೆ ಅಗಲೀಕರಣ ಸಮಿತಿ ಸೇರಿಕೊಂಡು ಒಂದು ತಾಲೂಕು ಆಫೀಸ್ ಮುಂದೆ ಧರಣಿ ಮಾಡಿದ್ವಿ. ಈ ಭಾಗವಾಗಿ ಇಲ್ಲಿನ ಎಲ್ಲ ಅಧಿಕಾರಿಗಳು, ಜನಪ್ರತಿನಿಧಿಗಳು ಬಂದು ಆಶ್ವಾಸನೆ ಕೊಟ್ಟು 69 ಅಡಿ ಹೊಡಿತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ನೋಡಿದಾಗ ಜಗಳೂರು ತಾಲೂಕಿನಾಗೆ ರಸ್ತೆನೂ ಆಗ್ತಾ ಇದೆ, ಅದರ ಜೊತೆಗೆ ಅಗಲೀಕರಣ ಆಗಬೇಕು ಅಂತಂದು ನಾವು ಇದು ಮಾಡಿದ್ವಿ. ಆದರೆ ರಸ್ತೆಗೆ ಅಮೌಂಟ್ ಇಲ್ಲ, ರಸ್ತೆಗೆ ಅಷ್ಟೇ ಅಮೌಂಟ್ ಇರೋದು 20 ಕೋಟಿ, ಆ ಹಿಂದೆ ಇದಿಲ್ಲ ಅಂತಂದು. ಅದ್ರ ಜೊತೆಗೆ ಈ ರಸ್ತೆ ಚರಂಡಿ ಮಾಡ್ತಾ ಇದ್ದಾರೆ. ಏನಂತಂದು ಅದು 35ರಿಂದ 40, 39ರವರೆಗೆ ಐತಿದೆ ಇಲ್ಲೇ ಭಾರತ ಟ್ಯಾಕ್ಸಿ ಹತ್ರ. ಇದನ್ನು ನಿರ್ಮಿಸಿದರೆ ಏನಾಗುತ್ತೆ ಅಂತಂದರೆ ಆ ಕೆಲಸ ಅಷ್ಟಕ್ಕೆ ಸೀಮಿತ ಆಗುತ್ತೆ ಅನ್ನೋ ಒಂದು ಭಾವನೆ. ಯಾಕಂದರೆ ಚರಂಡಿ ಆಯಿತು ಅಂತಂದರೆ ನೆಕ್ಸ್ಟ್ ಅಗಲೀಕರಣ ಆಗುತ್ತೆ ಅನ್ನೋದು ಯಾವ ಗ್ಯಾರಂಟಿ ಅನ್ನೋ ಉದ್ದೇಶದಿಂದ ನಾವು ಸಹ ಒಂದು ಮೌನ ಪ್ರತಿಭಟನೆ ಮಾಡಿದ್ವಿ. ಈ ಹಿನ್ನೆಲೆಯಲ್ಲಿ ನೋಡಿದಾಗ ಅವರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಇದಕ್ಕೆ ಕೋರ್ಟ್ನಲ್ಲಿ ಹೋಗಿದ್ದಾವೆ, ಆ ಕೋರ್ಟ್ನಲ್ಲಿ ಹೋಗಿರ್ತಕ್ಕಂಥವರಿಗೆ ಪರಿಹಾರ ಕೊಡಬೇಕಾಗುತ್ತೆ. ಅದಕ್ಕೆ 96 ಕೋಟಿ ನಾವು ಪ್ರಪೋಸಲ್ ಕಳಿಸಿದ್ದೀವಿ.
ನಮಗೆ ಈ ಹಣ ಬಿಡುಗಡೆ ಆಗಿದ್ರೆ ಕೆಲಸ ನಾವು ಮಾಡ್ತೀವಿ ಅಂತ ಹೇಳ್ತಾರೆ ಹೊರತು, ಆ ಹಿನ್ನೆಲೆಯಲ್ಲಿ ನಾವು ಸಹ ಪ್ರಪೋಸಲ್ ಕಳಿಸಿದ್ವಿ 96 ಕೋಟಿಗೆ, ಆ ಹಣ ಬಿಡುಗಡೆ ಆದರೆ ಮಾಡ್ತೀವಿ, ಈ ಕೆಲಸ ಮಾಡೋದು ನಿಲ್ಸೋಕ್ಕೆ ಅಡ್ಡಿಪಡಿಸ್ಬೇಡ್ರಿ ಅಂತ ಅಧಿಕಾರಿಗಳು, ಯಾಕಂದರೆ ಅದನ್ನ ಮುಂದೆ ಮಾಡ್ಬೋದು ಅಂತಂದು ಹೇಳ್ತಾರೆ. ಈ ರೀತಿ ಮಾಡೋದ್ರಿಂದ ಇದೆಲ್ಲೋ ಒಂದು ಕಡೆ ದಿಕ್ಕು ತಪ್ಪತಕ್ಕಂಥ ಒಂದು ಇದು ಇದೆ. ಯಾಕಂತಂದರೆ ಮುಂದೆ 69 ಅಡಿ ಅಗಲೀಕರಣ ಆಗೋದಕ್ಕೆ ಅಡ್ಡಿ ಆಗ್ತಕ್ಕಂಥದ್ದಾಗುತ್ತೆ. ಯಾಕಂದರೆ 35ರಿಂದ 39 ಐತಿ ಈಗ. ರಸ್ತೆ ಮಾಡಿದರೆ ಏನಾಗ್ತಿದ್ದಿಲ್ಲ ನಮಗೆ, ಚರಂಡಿನ ನಿರ್ಮಾಣ ಮಾಡಿದಾಗ ಅಲ್ಲಿಗೆ ಎಂಡ್ ಆಫ್ ಆಗುತ್ತೆ ಅನ್ನೋ ಒಂದು ರೀತಿಯಲ್ಲಿ ಅದು ತೋರಿಸ್ಕೊಡ್ತತೆ. ಆ ಹಿನ್ನೆಲೆಯಲ್ಲಿ ನಾವು ಈಗ ಎಲ್ಲರೂ ಜನಪ್ರತಿನಿಧಿಗಳು ಏನು ಈಗ ಕೇವಲ ರಸ್ತೆ ಅಗಲೀಕರಣ ಒಂದೇ ಅಲ್ಲ, ಎಲ್ಲರೂ ಭಾಗವಹಿಸಬೇಕಾಗೈತೆ. ಇದಕ್ಕೆ ಇಚ್ಛಾಶಕ್ತಿ ಕೊರತೆ ಅಧಿಕಾರಿಗಳದು. ಎರಡನೇದಾಗಿ ಇಲ್ಲಿ ಏನು ಮಾಜಿ ಶಾಸಕರುಗಳು ಸಹ ಬೆಂಬಲ ಕೊಟ್ಟಿದ್ದರು, ಅವರು ಸತಿಗೂ ಅವರು ಏನೂ ಮಾತಾಡ್ತಿಲ್ಲ. ಅವರು ನಮ್ಮ ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ದರು. ಅವರು ಒಂದು ಕಾಳಜಿ, ಜಗಳೂರು ತಾಲೂಕಿನ ಅಭಿವೃದ್ಧಿ ವಿಚಾರದ ಕಾಳಜಿ ಇದ್ದಿದ್ದರೆ ಅವರು ಹೇಳಿಸ್ಕೊಂಡು ಮಾಡೋಂಥದ್ದಲ್ಲ, ನಮ್ಮಿಂದ ಹೇಳಿಸ್ಕೊಂತ ಮಾಡೋಂಥದ್ದಲ್ಲ, ಸ್ವಇಚ್ಛೆಯಿಂದ ಬಂದು ಡೆವಲಪ್ಮೆಂಟ್ ವಿಚಾರದಾಗೆ ಚರ್ಚೆ ಆರೋಗ್ಯಕರವಾಗಿ ಜಗಳೂರು ತಾಲೂಕಿಗೆ ಒಳ್ಳೇದಾಗ್ತಕ್ಕಂಥದ್ದು ಯಾರೇ ಮಾಡಲಿ ಅದನ್ನು ಗೌರವಿಸ್ತಕ್ಕಂಥ ಒಂದು ಪೂರಕವಾಗಿ ಆ ವಾತಾವರಣ ನಿರ್ಮಾಣ ಮಾಡಬೇಕು. ಆಡಳಿತ ಪಕ್ಷ ಇರಬೇಕು, ವಿರೋಧ ಪಕ್ಷನೂ ಇರಬೇಕು, ಆರೋಗ್ಯಕರವಾಗಿ ಅಭಿವೃದ್ಧಿ ಕಾರ್ಯಗಳನ್ನು ಆಗಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ನೋಡಿದರೆ ಅವರು ಸಹ ಯಾರೂ ಏನೂ ತುಟುಕ್ ಪಿಟುಕ್ ಅಂತಿಲ್ಲ. ಅಧಿಕಾರಿಗಳು ತಮಗೆ ಇಷ್ಟ ಬಂದಂಗೆ ತಮ್ಮ ತಮ್ಮ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು 69 ಅಡಿ ಅಗಲೀಕರಣ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಜಗಳೂರು ತಾಲೂಕಿನ ನಾಗರಿಕರ ಜನತೆಗೆ ಪರವಾಗಿ, ಸಾರ್ವಜನಿಕರ ಪರವಾಗಿ ನಮ್ಮ ಹೋರಾಟ ಸಮಿತಿಯಿಂದ ನಮ್ಮ.